ಲೋಕಸಭಾ ಚುನಾವಣೆಯಿಂದ ರಿಲೀಫ್ ಸಿಕ್ಕಿದೆ. ಇದೀಗ ಪರಿಷತ್ ಚುನಾವಣಾ ಕಾವು ಜೋರಾಗ್ತಾ ಇದೆ. ಜೂನ್ ಮೂರನೇ ತಾರೀಕಿನಂದು ಪರಿಷತ್ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ congress ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. congress ನಾಯಕರಿಗೆ ಆರು ಸ್ಥಾನಗಳನ್ನು ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಆಗ ಮಾತ್ರ ಪರಿಷತ್ನಲ್ಲಿ ಅವರಿಗೊಂದು ತಾಕತ್ತು ಅಥವಾ ಸ್ಟ್ರೆಂತ್ ಬರೋಕ್ಕೆ ಸಾಧ್ಯವಾಗುತ್ತೆ ಮತಗಳ ದೃಷ್ಟಿಯಿಂದ. ಮೇಲ್ಮನೆಯಲ್ಲಿ ಬಹುಮತ ಗಿಟ್ಟಿಸೋದಕ್ಕೆ ಆರು ಸ್ಥಾನ ಗೆಲ್ಲಲೇಬೇಕಾಗತ್ತೆ. ಪ್ರಸ್ತುತ ಎಪ್ಪತ್ತೈದರಲ್ಲಿ ಇಪ್ಪತ್ತೊಂಬತ್ತು ಸದಸ್ಯ ಬಲವನ್ನು congress ಹೊಂದಿದೆ. ಎಪ್ಪತ್ತೊಂಬತ್ತು ಜನ ಎಪ್ಪತ್ತೈದರದ ಅದರ ಒಂದು ಸ್ಥಾನಗಳಾದರೆ ಇಪ್ಪತ್ತೊಂಬತ್ತು ಸದಸ್ಯ ಬಲವನ್ನು congress ಹೊಂದಿದೆ ಇಲ್ಲಿ. ಸೊ ಆರು ಜನ ಒಂದು ವೇಳೆ ಗೆದ್ದರು ಅಂತ ಅಂದ್ಕೊಳ್ಳೋಣ congress ಸಿಂದ, ಆಗ ಇದು ಕೂಡ ಮೂವತ್ತೈದು ಆಗುತ್ತೆ. ಸೊ ಈ ಒಂದು ಲೆಕ್ಕದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಇಪ್ಪತ್ತೊಂಬತ್ತು ಪ್ಲಸ್ ಆರು ಮೂವತ್ತೈದು, ಆವಾಗ ಒಂದು ಸ್ಟ್ರೆಂತ್ ಇರುತ್ತೆ. ನನಗೆ ವಿಧಾನ ಪರಿಷತ್ನಲ್ಲಿಯೂ ಕೂಡ ನನ್ನ ಪಾರ್ಟಿಯ ಶಕ್ತಿ ಜಾಸ್ತಿ ಇದೆ ಅಂತ. ಆರು ಸ್ಥಾನ ಗೆದ್ದರೆ ಮೂವತ್ತೈದು ಸೀಟುಗಳಿಗೆ ಅದು ಏರಿಕೆ ಆಗುತ್ತೆ. ಆ ದೃಷ್ಟಿಯಿಂದ ಅಲ್ಲಿಗೆ ಒಂದು ಕಡೆ ಚೆಕ್ ಮಾಡಿಕೊಂಡ್ರೆ congress ಗೆ ಒಂದು ಆನೆ ಬಲ ಬಂದಂತಾಗುತ್ತೆ. ಜೂನ್ನಲ್ಲಿ ಮತ್ತೆ ಕೆಲವರು ನಿವೃತ್ತಿಯಾಗುತ್ತಿರುವ ಹಿನ್ನೆಲೆಯಲ್ಲಿ congress ಗೆ ಇದು ಒಂಥರ ಲಾಭದ ಲೆಕ್ಕಾಚಾರನೆ. ಸಂಖ್ಯಾ ಬಲ ಏನಾದರೂ ಹೆಚ್ಚಾದರೆ ಬಿಲ್ಗಳನ್ನು ಸುಲಭವಾಗಿ ಪಾಸ್ ಮಾಡಬಹುದಾಗುತ್ತೆ. ನಮಗೆ ವಿಧಾನಸಭೆ ಮತ್ತು ಪರಿಷತ್ತಲ್ಲಿ ಒಂದು ಬಿಲ್ಲನ್ನು ಇಟ್ಟಾಗ ಎರಡೂ ಕಡೆ ಒಂದು ಪಾರ್ಟಿಯವರೇ ನಾಯಕರಿದ್ದಾಗ ಅದನ್ನು ಪಾಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇದು ಕೂಡ ಒಂದು ಲೆಕ್ಕಾಚಾರ ಇದೆ congress ನದ್ದು. ಹೀಗಾಗಿ ವಿಧಾನ ಪರಿಷತ್ ಚುನಾವಣೆಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ.
ಹಾರ್ದಿಕವಾದ ಸ್ವಾಗತವನ್ನ ಬಯಸಿ ಸ್ವಾಗತ ಭಾಷಣ ಮುಗಿಸ್ತೇನೆ.
ನಮ್ಮ ಪ್ರದೇಶ congress ಪಕ್ಷದ ಅಧ್ಯಕ್ಷರು, ಉಪಮುಖ್ಯ.
ಲೀಡರ್ಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಯಾವ ರೀತಿಯಲ್ಲಿ ಮಹತ್ವ ಪಡ್ಕೊಳ್ತಾ ಇದೆ ಪರಿಷತ್ನ ಈ ಒಂದು ಚುನಾವಣೆ ಅಂತ?
ರಮಾಕಾಂತ್, ಜೂನ್ ಮೂರರಂದು ವಿಧಾನ ಪರಿಷತ್ನ ಆರು ಖಾಲಿ ಸ್ಥಾನಗಳಿಗೆ ಈಗ ಚುನಾವಣೆ ನಡೀತಾ ಇದೆ. ಮೂರು ಪದವೀಧರ ಕ್ಷೇತ್ರಗಳು, ಮೂರು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗುವಂತ ಚುನಾವಣೆ. ಸೊ ಹಾಗಾಗಿ ಈಗ ಲೋಕಸಭಾ ಚುನಾವಣೆ ಆಗ್ತಿದ್ದ ಹಾಗೆ ಈಗ ಆ ಪರಿಷತ್ತಿನಲ್ಲೂ ಕೂಡ ಆರು ಸೀಟುಗಳನ್ನು ಗೆಲ್ಲಬೇಕು, ನಮ್ಮ ಸಂಖ್ಯಾಬಲವನ್ನ ಹೆಚ್ಚಳ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ congress ನಾಯಕರು ಸಾಕಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ನಿನ್ನೆ ಕೂಡ ನಿರಂತರವಾಗಿ ಸಭೆಗಳನ್ನ ಮಾಡಿದ್ದಾರೆ ಸಿ ಎಂ ಹಾಗೆ ಉಪಮುಖ್ಯಮಂತ್ರಿಗಳು. ಯಾವ ಕಾರಣಕ್ಕೆ ಅಂದ್ರೆ ಈಗ ವಿಧಾನಸಭೆಯಲ್ಲಿ ಬಹುಮತ ಇರೋದ್ರಿಂದ ಸರ್ಕಾರ ಅಧಿವೇಶನದ ಸಂದರ್ಭದಲ್ಲಿ ಪ್ರಮುಖ ವಿಧೇಯಕಗಳನ್ನ ಮಂಡನೆ ಮಾಡಲಾಗತ್ತೆ, ವಿಧಾನಸಭೆಯಲ್ಲಿ ಆ ವಿಧೇಯಕಗಳನ್ನ ಅಂಗೀಕಾರ ಮಾಡಲಾಗತ್ತೆ ಸರ್ಕಾರ. ಆದರೆ ಮೇಲ್ಮನೆಗೆ ಹೋಗ್ತಿದ್ದಾಗೆ ಪ್ರಮುಖವಾಗಿರುವಂತಹ ವಿಧೇಯಕ ಅಥವಾ ಬಿಲ್ಗಳು ಅಲ್ಲಿ ಬಿದ್ದು ಹೋಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಮೆಜಾರಿಟಿ ಇಲ್ಲ, congress ಪಕ್ಷಕ್ಕೆ ಮೆಜಾರಿಟಿ ಇಲ್ಲ. ಕೇವಲ ಇಪ್ಪತ್ತೊಂಬತ್ತು ಸೀಟುಗಳು ಮಾತ್ರ ಇದೆ. ಎಪ್ಪತ್ತೈದು ಇರುವಂತಹ ಸಂಖ್ಯಾಬಲದಲ್ಲಿ ಇಪ್ಪತ್ತೈದು ಸೀಟುಗಳು congress ನದ್ದಿದೆ. ಸೊ ಉಳಿದಿರುವಂಥದ್ದು ಮೈತ್ರಿ ಪಕ್ಷ bjp ಮತ್ತೆ jds ಎರಡೂ ಕೂಡ ಒಟ್ಟಾಗಿರೋದ್ರಿಂದ ಅಲ್ಲಿ ಆ ತಾವು ಕೆಳಮನೆಯಲ್ಲಿ ಪಾಸ್ ಮಾಡಿದಂತಹ ಬಿಲ್ಲನ್ನ ಅಲ್ಲಿ ಪಾಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಮುಜುಗರದ ಪರಿಸ್ಥಿತಿ ಸರ್ಕಾರಕ್ಕೆ ಎದುರಾಗ್ತಾ ಇತ್ತು. ಈಗ ಆರು ಸೀಟುಗಳನ್ನ ಗೆದ್ದಿದ್ದೇ ಆದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೈದಕ್ಕೆ ಏರಿಕೆ ಆಗತ್ತೆ. ನಂತರ ಜೂನ್ನಲ್ಲಿ ಮತ್ತೆ ಕೆಲವು ನಾಮಕರಣ ಮಾಡುವಂತಹ ಆ ಸೀಟುಗಳು ಖಾಲಿ ಆಗ್ತಾ ಇದೆ, ನಿವೃತ್ತಿ ಆಗ್ತಾ ಇದೆ, ಸದಸ್ಯರ ನಿವೃತ್ತಿ. ಆ ಸಂದರ್ಭದಲ್ಲಿ ಇನ್ನ ಮೂರು ಸದಸ್ಯ ಸ್ಥಾನಗಳನ್ನ ಗೆದ್ದಿದ್ದೇ ಆದ್ರೆ ಆಗ ಕೆಳಮನೆಯಲ್ಲಿ ಯಾವುದೇ ಬಿಲ್ಗಳನ್ನ ಪಾಸ್ ಮಾಡಿಕೊಂಡ್ರು ಕೂಡ ಅದನ್ನ ಮೇಲ್ಮನೆಯಲ್ಲಿ ಈಸಿಯಾಗಿ ಪಾಸ್ ಮಾಡ್ಕೊಳ್ಬಹುದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಈ ಚುನಾವಣೆಗೂ ಕೂಡ ಸಾಕಷ್ಟು ಗಮನವನ್ನ ಕೇಂದ್ರೀಕರಿಸಿದ್ದಾರೆ. ತಮ್ಮ ಶಾಸಕರು, ಸಚಿವರಿಗೆ ಸಂಪೂರ್ಣವಾದಂತಹ ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈ ಕ್ಷೇತ್ರಗಳು ಬರೋದ್ರಿಂದ ಒಂದೊಂದು ಕ್ಷೇತ್ರಕ್ಕೆ ಸುಮಾರು ನಾಲ್ಕರಿಂದ ಐದು ಜಿಲ್ಲೆಗಳು ಬರುತ್ತೆ. ಹಾಗಾಗಿ ಈ ಐದು ಜಿಲ್ಲೆಗಳಲ್ಲಿರುವಂತಹ ಸಚಿವರು ಮತ್ತೆ ಶಾಸಕರಿಗೆ ಜವಾಬ್ದಾರಿಯನ್ನ ಕೊಡುವ ಮೂಲಕ ಆ ಆ ಪದವೀಧರ ಕ್ಷೇತ್ರ ಇರ್ಬೋದು ಮತ್ತೆ ಶಿಕ್ಷಕರ ಕ್ಷೇತ್ರ ಇರ್ಬೋದು, ಅಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂಥ ಒಂದು ಹೊಣೆಗಾರಿಕೆಯನ್ನು ಕೂಡ ಈಗ ನೀಡಲಾಗಿದೆ. ಯಾಕೆಂದ್ರೆ ಇದೇ ಕಾರಣಕ್ಕೆ ಬಿಲ್ಗಳನ್ನ ಅಲ್ಲಿ ಫೇಲ್ ಆಗ್ತಾ ಇದೆ, ಅದನ್ನ ಪಾಸ್ ಮಾಡ್ಕೊಳ್ಬೇಕು, ಸರ್ಕಾರ ಸುಭದ್ರವಾಗಿ ನಡಿಬೇಕು ಅಂದ್ರೆ ನಾವು ಅಲ್ಲೂ ಕೂಡ ಸಂಖ್ಯಾಬಲ ಬರಬೇಕು ಅನ್ನುವಂಥ ಕಾರಣಕ್ಕೆ ಹೆಚ್ಚಿನ ಗಮನವನ್ನ ಅದಕ್ಕೆ ಕೇಂದ್ರೀಕರಿಸಿರುವಂತದ್ದು Ramakanth.
Thank you Shivakumar Johalli.